ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನವನ್ನು ಬಗ್ಗು ಬಡಿದು ಭಾರತದ ತ್ರಿವರ್ಣ ಧ್ವಜವನ್ನು ಬಾನೆತ್ತರಕ್ಕೆ ಹಾರಿಸಿದ ಸಂಭ್ರಮಕ್ಕೆ ಇದೀಗ 25ರ ಸಂಭ್ರಮ. ಈ ಸಂಭ್ರಮದ ಸಲುವಾಗಿ ಪುತ್ತೂರಿನ ಅಮರ್ ಜವಾನ್ ಜ್ಯೋತಿ ಸ್ಮಾರಕ ಸಂರಕ್ಷಣಾ ಸಮಿತಿ ಮತ್ತು ಮಾಜಿ ಸೈನಿಕರ ಸಂಘ ಪುತ್ತೂರು, ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಜುಲೈ 19ಕ್ಕೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ಹೋರಾಟದಲ್ಲಿ ಪಾಕಿಸ್ತಾನಕ್ಕೆ ಸಿಂಹ ಸ್ವಪ್ನವಾಗಿ ಹೋರಾಡಿದ ಅಪ್ರತಿಮ ವೀರ ಪರಮವೀರ ಚಕ್ರ ಪುರಸ್ಕೃತ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಹಾಗೂ ಇನ್ನೋರ್ವ ಕರ್ನಾಟಕದ ಅಪ್ರತಿಮ ಯೋಧ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಪುತ್ತೂರಿಗೆ ಆಗಮಿಸುತ್ತಿದ್ದು, ಕಾರ್ಗಿಲ್ ಯುದ್ಧದ ರಿಯಲ್ ಹೀರೋಗಳನ್ನು ಸ್ವಾಗತಿಸಲು ಸಕಲ ಸಿದ್ಧತೆಗಳು ನಡೆದಿದೆ. ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ದರ್ಬೆ ವೃತ್ತದಿಂದ ಬೃಹತ್ ಮೆರವಣಿಗೆ ನಡೆಯಲಿದ್ದು, ಕಿಲ್ಲೆ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದೆ.
ಆತ್ಮೀಯ ಬಂಧುಗಳೇ, ಕಾರ್ಗಿಲ್ ವಿಜಯಕ್ಕೆ 25 ವರ್ಷಗಳು ಪೂರ್ಣವಾಗ್ತಾ ಇದೆ. ಚಳಿ, ಮಳೆ, ಗುಡುಗು, ಗಾಳಿ, ಬಿಸಿಲು ಇತ್ಯಾದಿ ಯಾವುದನ್ನ ಕೂಡ ಲೆಕ್ಕಿಸದೆ ದೇಶದ ಭದ್ರತೆಗೋಸ್ಕರ, ಜನಸಾಮಾನ್ಯರ ಇರುವಿಕೆಗೋಸ್ಕರ ತನ್ನ ಸರ್ವಸ್ವವನ್ನು ಕೂಡ ಧಾರೆ ಎರೆಯುವಂತಹ ದಧೀಚಿ ಪರಂಪರೆಯ ನಮ್ಮ ದೇಶದ ಸೈನಿಕರು ನಮ್ಮ ಹೆಮ್ಮೆ. My nation, my pride, my soldier, my hero ಅನ್ನುವಂಥ ಮಾತನ್ನ ನಾವು ಅನೇಕ ಸಂದರ್ಭಗಳಲ್ಲಿ ಕೇಳ್ತಾ ಇರ್ತೇವೆ. ದೇಶದ ಭದ್ರತೆಗೋಸ್ಕರ, ದೇಶದ ಸುಂದರ ನಾಳೆಗಳಿಗೋಸ್ಕರ ತನ್ನ ಬದುಕನ್ನು ಸಮರ್ಪಣೆ ಮಾಡುವಂತಹ ನಮ್ಮ ನಿಜವಾಗಿರುವ ಹೀರೋಗಳನ್ನು ಗೌರವಿಸುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ. ನಮ್ಮ ಸಮಾಜದಲ್ಲಿ ಒಳ್ಳೆಯತನ ಇಲ್ಲ, ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಅನ್ನುವಂಥದ್ದರ ಕೂಗಿನ ನಡುವೆ ದೇಶ, ಧರ್ಮ, ಸಮಾಜದ ಸಂರಕ್ಷಣೆಯ ದೃಷ್ಟಿಯಲ್ಲಿ ವಿದ್ಯಾರ್ಥಿಗಳನ್ನ ರಾಷ್ಟ್ರದ್ರಷ್ಟಾರರನ್ನಾಗಿ ಅಣಿಗೊಳಿಸ್ತಾ ಇರುವಂತಹ ಪುತ್ತೂರಿನ ಹೆಮ್ಮೆಯ ಅಂಬಿಕಾ ಸಮೂಹ ಸಂಸ್ಥೆಗಳ ಆಶ್ರಯದಲ್ಲಿ 19ನೇ ತಾರೀಕಿಗೆ ಕಾರ್ಗಿಲ್ ವಿಜಯ ದಿವಸ್ನ 25ನೇ ವರ್ಷಾಚರಣೆ ದರ್ಬೆಯಿಂದ ಕಿಲ್ಲೆ ಮೈದಾನದವರೆಗೆ ಬೃಹತ್ ಮೆರವಣಿಗೆಯಲ್ಲಿ ನಡೀಲಿಕ್ಕಿದೆ. 25 ವರ್ಷಗಳ ಹಿಂದೆ ನಡೆದಂತಹ ಮಹಾಕದನದಲ್ಲಿ ತನ್ನ ಬದುಕನ್ನ ಪಣಕ್ಕಿಟ್ಟು ದೇಶದ ಮಹಾ ಗೆಲುವಿಗೆ ಕಾರಣೀಕರ್ತರಾದಂತಹ Subedar major honorary captain Yogendra Singh Yadav ಮತ್ತು ನಮ್ಮ ಕನ್ನಡಿಗರಾಗಿರುವಂತಹ ಕ್ಯಾಪ್ಟನ್ ನವೀನ್ ನಾಗಪ್ಪ ಪುತ್ತೂರಿಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದು ಸಂಭ್ರಮದ ಸಂಗತಿ. ಹೀರೋ ಹೇಗಿರಬೇಕು, ಹೀರೋ ಅಂದ್ರೆ ಯಾರು, ಹೀರೋನ ತಾಕತ್ತೇನು, ಧೈರ್ಯ ಏನು, ಶೌರ್ಯ ಏನು ಅನ್ನುವಂಥದ್ದನ್ನ ಕಣ್ಣಾರೆ ಕಾಣುವುದಕ್ಕೆ ನಮಗೊಂದು ಅವಕಾಶ ಇದೆ. ನಮ್ಮ ಬದುಕಿನ ನಿಜವಾಗಿರುವ ಹೀರೋಗಳು, ಸಿಂಹಗಳು ಪುತ್ತೂರಿಗೆ ಬರ್ತಾ ಇದ್ದಾರೆ. ತಮ್ಮ ನೆತ್ತರನ್ನ ಸಮಾಜಕ್ಕಾಗಿ ಅರ್ಪಣೆ ಮಾಡಿ ಬದುಕಿನ ಕ್ಷಣ ಕ್ಷಣವನ್ನ ಕೂಡ ಇತರರಿಗೋಸ್ಕರ ಧಾರೆ ಎರೆದಂತಹ ಆ ಮಹಾವೀರರನ್ನ ಸ್ವಾಗತಿಸುವುದಕ್ಕೆ ಒಂದು ಅವಕಾಶ ನಮಗಿದೆ. ಪ್ರಾಯಶಃ ನಮ್ಮ ಜೀವಿತಾವಧಿಯಲ್ಲಿ ಇನ್ನೊಂದು ಬಾರಿ ಪರಮವೀರ ಚಕ್ರ ಪುರಸ್ಕೃತ ಯೋಧನನ್ನ ಹತ್ತಿರದಿಂದ ನೋಡುವಂತಹ ಸೌಭಾಗ್ಯ ನಮಗೆ ಸಿಗತ್ತೋ ಇಲ್ವೋ ಗೊತ್ತಿಲ್ಲ. ಈ ಬಾರಿ ಆ ಅವಕಾಶ ಬಂದಿದೆ. ಬನ್ನಿ, ನಾವೆಲ್ಲರೂ ಕೂಡ ನಮ್ಮ ನಿಜವಾಗಿರುವಂತಹ ಹೀರೋಗಳನ್ನ ಅತ್ಯಂತ ಶ್ರದ್ಧೆಯಿಂದ, ಧೈರ್ಯದಿಂದ, ಸ್ವಾಭಿಮಾನದಿಂದ ಮತ್ತು ಪ್ರೀತಿಯಿಂದ ಸ್ವಾಗತಿಸಿ ಕಣ್ತುಂಬಿಸಿಕೊಳ್ಳುವುದಕ್ಕೆ ಒಂದು ಅವಕಾಶ ಇದೆ. ನಾನಂತೂ 19ನೇ ತಾರೀಕಿಗೆ ಪುತ್ತೂರಿನ ದರ್ಬೆಯಿಂದ ಕಿಲ್ಲೆ ಮೈದಾನದವರೆಗೆ ನಡೆಯುವಂತಹ ಮೆರವಣಿಗೆ ಮತ್ತು ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದೇನೆ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತೀರಿ, ಬರಬೇಕು ಅನ್ನುವಂತಹ ಪ್ರೀತಿಯ ಸ್ವಾಗತ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.